ವಿವೇಕ ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ದಿನಾಂಕ ಎರಡು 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 ಸಾವಿರದ ಇಪ್ಪತ್ತೈದರಂದು ನಡೆದ N M M S ಪರೀಕ್ಷೆಯ ಪೇಪರ್ ಟು ಸ್ಯಾಟ್ನ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳ ಕೀ ಉತ್ತರಗಳನ್ನು ನೋಡೋಣ. ಪ್ರಶ್ನೆ ಒಂದು, ಒಂದು ಏಕಮಾನ ವಿಸ್ತೀರ್ಣದ ಮೇಲೆ ಪ್ರಯೋಗವಾಗುವ ಬಲವನ್ನು ಹೀಗೆನ್ನುವರು. ಸರಿಯಾದ ಉತ್ತರ ಆಪ್ಷನ್ ಬಿ ಒತ್ತಡ. ಎರಡನೇ ಪ್ರಶ್ನೆ, ನೀಡಿರುವ ದೂರ ಕಾಲ ನಕ್ಷೆಯನ್ನು ಗಮನಿಸಿ. ಒಂಬತ್ತು ಮೂವತ್ತು ಎ ಎಮ್ಗೆ ರೈಲು ಕ್ರಮಿಸುವ ದೂರ. ಸರಿಯಾದ ಉತ್ತರ ಆಪ್ಷನ್ ಡಿ ಒಂದು ನೂರ ಎಪ್ಪತ್ತೈದು ಕಿಲೋಮೀಟರ್. ಮೂರನೇ ಪ್ರಶ್ನೆ, ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯೂ. ಪ್ರಶ್ನೆ ಸಂಖ್ಯೆ ನಾಲ್ಕು, ಬೆಳಕಿನ ಪ್ರತಿಫಲನಕ್ಕೆ ಸಂಬಂಧಿಸಿದಂತೆ ಹೊಳಪಾದ ಮೇಲ್ಮೈನ ಸ್ವಭಾವವೆಂದರೆ? ಆಪ್ಷನ್ ಸಿ ಹೆಚ್ಚು ಪ್ರತಿಫಲನ, ಕಡಿಮೆ ಹೀರಿಕೆ, ಹೆಚ್ಚು ಚದುರುವಿಕೆ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ಐದು, ನೀಡಿರುವ ಹೇಳಿಕೆಗಳನ್ನು ಓದಿರಿ ಹಾಗೂ ಸರಿಯಾದ ಆಯ್ಕೆಯನ್ನು ಆರಿಸಿರಿ. ಇಲ್ಲಿ ಹೇಳಿಕೆ ಒಂದು ಸರಿಯಾಗಿದೆ ಮತ್ತು ಎರಡು ತಪ್ಪಾಗಿದೆ, ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ಆರು, ಘರ್ಷಣೆಗೆ ಸಂಬಂಧಿಸಿದಂತೆ ಇವುಗಳಲ್ಲಿ ಒಂದು ಹೇಳಿಕೆ ಸರಿಯಾಗಿದೆ. ಆಪ್ಷನ್ ಎ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ಏಳು, ಒಂದು ಕೆ ಜಿ ದ್ರವ್ಯರಾಶಿಯ ಕಾಯವೊಂದನ್ನು ಎರಡು ಎನ್ ಬಲದೊಂದಿಗೆ ಮೇಲ್ಮುಖವಾಗಿ ಎಸೆಯಲಾಗಿದೆ. ಪ್ರಯೋಗಿಸಿದ ಬಲವನ್ನು ಅದೇ ದಿಕ್ಕಿನಲ್ಲಿ ದ್ವಿಮುಖಗೊಳಿಸಿದಾಗ ಆ ಕಾಯವು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮೇಲ್ಮುಖ ದಿಕ್ಕಿನಲ್ಲಿ ಚಲನೆಯನ್ನು ಮುಂದುವರೆಸುತ್ತದೆ. ಎಂಟನೇ ಪ್ರಶ್ನೆ, ವಿಮಾನವನ್ನು ಪಕ್ಷಿಯ ಆಕಾರದಲ್ಲಿ ವಿನ್ಯಾಸಗೊಳಿಸಿರುವುದರ ಹಿಂದಿನ ಕಾರಣವೆಂದರೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ತರಲಗಳಲ್ಲಿ ಘರ್ಷಣೆ ಕಡಿಮೆ ಮಾಡುವುದು. ಒಂಬತ್ತನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಎಲ್ ಎಂ ಎನ್ ಒ ನಾಲ್ಕು ಬಿಂದುಗಳು ಬೇರೆ ಬೇರೆ ಎತ್ತರಗಳಲ್ಲಿ ಜೋಡಿಸಿರುವ ನಾಲ್ಕು ನಲ್ಲಿಗಳನ್ನು ಪ್ರತಿನಿಧಿಸುತ್ತಿವೆ. ಈ ನಲ್ಲಿಗಳಲ್ಲಿ ನೀರಿನ ಒತ್ತಡವನ್ನು ಸೂಚಿಸುವ ಸರಿಯಾದ ಕ್ರಮವೆಂದರೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ. ಹತ್ತನೇ ಪ್ರಶ್ನೆ, ನೀಡಿರುವ ಪಟ್ಟಿಯನ್ನು ಗಮನಿಸಿ. ಗಾರೆಯ ನೆಲ, ಸಿಮೆಂಟ್ ರಸ್ತೆ, ನಿರ್ವಾತ, ನಯವಾದ ಲೋಹ ಇವುಗಳಲ್ಲಿನ ಘರ್ಷಣ ಬಲದ ಇಳಿಕೆ ಕ್ರಮ. ಸರಿಯಾದ ಉತ್ತರ ಆಪ್ಷನ್ ಸಿ. ಪ್ರಶ್ನೆ ಹನ್ನೊಂದು, ಕೆಳಗೆ ತೋರಿಸಿರುವ ಚಿತ್ರದಲ್ಲಿರುವಂತೆ ಮೊಳೆಯ ಚೂಪಾದ ಭಾಗಕ್ಕೆ ಹೊಡೆಯುವುದರ ಮೂಲಕ ಕಬ್ಬಿಣದ ಮೊಳೆಯನ್ನು ಗೋಡೆಗೆ ಹೊಡೆಯಲು ಒಬ್ಬ ವಿದ್ಯಾರ್ಥಿಯು ಪ್ರಯತ್ನಿಸುತ್ತಿದ್ದಾನೆ. ಸರಿಯಾದ ತೀರ್ಮಾನವೆಂದರೆ ಆಪ್ಷನ್ ಡಿ, ಮೇಲ್ಮೈ ವಿಸ್ತೀರ್ಣ ಕಡಿಮೆಯಾದಂತೆ ಒತ್ತಡ ಹೆಚ್ಚಾಗುವುದರಿಂದ ಅವನು ವಿಫಲನಾಗುತ್ತಾನೆ. ಹನ್ನೆರಡನೇ ಪ್ರಶ್ನೆ, ಇಲ್ಲಿ ನೀಡಿರುವ ಘಟನೆಗಳನ್ನು ಗಮನಿಸಿ. ಸೂರ್ಯ ಮತ್ತು ಚಂದ್ರನ ನಡುವಿನ ಗುರುತ್ವಾಕರ್ಷಣ ಬಲ, ಶಿಲೆಗಳ ಸವೆತ, ನಿರ್ವಾತದಲ್ಲಿ ಚಲಿಸುವ ಬೆಳಕು, ಸೂರ್ಯನ ಸುತ್ತಲೂ ಚಲಿಸುವ ಗ್ರಹಗಳು ಘರ್ಷಣೆಯ ಪರಿಣಾಮಕ್ಕೆ ಒಳಪಡದೇ ಇರುವ ಘಟನೆಗಳೆಂದರೆ? ಇಲ್ಲಿ ಆಪ್ಷನ್ ಡಿ ಒಂದು, ಮೂರು ಮತ್ತು ನಾಲ್ಕು. ಹದಿಮೂರನೆಯ ಪ್ರಶ್ನೆ, ಇದು ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಇಲ್ಲಿಂದ ಪ್ರಾರಂಭ. ಕೆಳಗೆ ನೀಡಿರುವ ನೈಸರ್ಗಿಕ ಸಂಪನ್ಮೂಲಗಳನ್ನು ಗಮನಿಸಿ. ಕಲ್ಲಿದ್ದಲು, ಸೂರ್ಯನ ಬೆಳಕು, ನೈಸರ್ಗಿಕ ಅನಿಲ, ಗಾಳಿ. ಇವುಗಳಲ್ಲಿ ಮಾನವನ ಚಟುವಟಿಕೆಗಳಿಂದ ಬರಿದಾಗುವ ಸಾಧ್ಯತೆಗಳಿಲ್ಲದ ಸಂಪನ್ಮೂಲಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಮತ್ತು ನಾಲ್ಕು. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಪೆಟ್ರೋಲ್ ಟ್ಯಾಂಕಿಗೆ ಬೆಂಕಿ ಬಿದ್ದ ಕಾರಣದಿಂದ ಬೈಕ್ ಒಂದು ಹೊತ್ತಿ ಉರಿಯುತ್ತಿದೆ. ಬೆಂಕಿ ಆರಿಸಲು ನೀವು ಆಯ್ಕೆ ಮಾಡಿಕೊಳ್ಳುವ ಸೂಕ್ತ ಅಗ್ನಿಶಾಮಕ ಮತ್ತು ನಿಮ್ಮ ಆಯ್ಕೆಗೆ ಕಾರಣವೆಂದರೆ? ಸರಿಯಾದ ಆಯ್ಕೆ ಆಪ್ಷನ್ ಡಿ ಕಾರ್ಬನ್ ಡೈಆಕ್ಸೈಡ್ ಇಂಧನ ಮತ್ತು ಆಕ್ಸಿಜನ್ ನಡುವಿನ ಸಂಪರ್ಕವನ್ನು ಕಡಿತಗೊಳಿಸುತ್ತದೆ. ಹದಿನೈದನೇ ಪ್ರಶ್ನೆ, ಶಾಖೋತ್ಪನ್ನ ವಿದ್ಯುತ್ ಸ್ಥಾವರಗಳ ನಿರ್ಮಾಣವನ್ನು ಭವಿಷ್ಯದಲ್ಲಿ ನಿಲ್ಲಿಸಲು ಸಲಹೆ ನೀಡಿದೆ, ಏಕೆಂದರೆ ಇದರಿಂದ? ಆಪ್ಷನ್ ಸಿ ಜಾಗತಿಕ ತಾಪಮಾನ ಹೆಚ್ಚಳದ ಅಪಾಯವನ್ನು ಕಡಿಮೆ ಮಾಡಬಹುದು. ಪ್ರಶ್ನೆ ಸಂಖ್ಯೆ ಹದಿನಾರು, ಮೇಣದ ಬತ್ತಿ ಉರಿಯುವಾಗ ಜ್ವಾಲೆ ಉಂಟು ಮಾಡುತ್ತದೆ, ಏಕೆಂದರೆ? ಸರಿಯಾದ ಉತ್ತರ ಆಪ್ಷನ್ ಡಿ ಮೇಣವು ದಹ್ಯ ವಸ್ತುವಾಗಿದ್ದು ಗಾಳಿಯೊಂದಿಗೆ ವರ್ತಿಸುತ್ತದೆ. ಹದಿನೇಳನೇ ಪ್ರಶ್ನೆ, ನಾವು ಜೇನುನೊಣದ ಕಡಿತಕ್ಕೆ ಒಳಗಾದಾಗ ಮೊದಲು ಆ ಜಾಗವನ್ನು ನೀರಿನಿಂದ ತೊಳೆದು ನಂತರ ಅಡುಗೆ ಸೋಡಾವನ್ನು ಲೇಪಿಸಬೇಕು, ಏಕೆಂದರೆ ನೀರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಮ್ಲವನ್ನು ಸಾರರಿಕ್ತಗೊಳಿಸುತ್ತದೆ ಮತ್ತು ಅಡುಗೆ ಸೋಡಾ ಅದನ್ನು ತಟಸ್ಥೀಕರಿಸುತ್ತದೆ. ಹದಿನೆಂಟನೇ ಪ್ರಶ್ನೆ, ದ್ರವೀಕೃತ ಪೆಟ್ರೋಲಿಯಂ ಅನಿಲಕ್ಕೆ ಸಂಬಂಧಿಸಿದ ಹೇಳಿಕೆಗಳನ್ನು ಗಮನಿಸಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ. ಹತ್ತೊಂಬತ್ತನೇ ಪ್ರಶ್ನೆ, ಇಲ್ಲಿ ಕೊಟ್ಟಿರುವ ಪ್ರಯೋಗದ ಜೋಡಣೆಯನ್ನು ಗಮನಿಸಿ. ಬಿಡುಗಡೆಯಾದ ಅನಿಲವನ್ನು ಪರೀಕ್ಷೆ ಮಾಡುವ ವಿಧಾನವೆಂದರೆ?
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ, ಸುಣ್ಣದ ತಿಳಿಯ ಮೂಲಕ ಹಾಯಿಸಿದಾಗ ಅದು ಹಾಲಿನಂತೆ ಬೆಳ್ಳಗಾಗುತ್ತದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಪಳೆಯುಳಿಕೆ ಇಂಧನಗಳಿಗೆ ಸಂಬಂಧಿಸಿದ ಕೆಳಗಿನ ಹೇಳಿಕೆಯನ್ನು ಗಮನಿಸಿ. ಸರಿಯಾದ ಉತ್ತರ ಆಪ್ಷನ್ ಡಿ, ಒಂದು ಮತ್ತು ಮೂರು. ಪ್ರಶ್ನೆ ಇಪ್ಪತ್ತೊಂದು, ಪಳೆಯುಳಿಕೆ ಇಂಧನಗಳ ಅಪೂರ್ಣ ದಹನದಿಂದ ಬಿಡುಗಡೆಯಾಗುವ ಅನಿಲ. ಸರಿಯಾದ ಉತ್ತರ ಆಪ್ಷನ್ ಬಿ, ಕಾರ್ಬನ್ ಮೊನಾಕ್ಸೈಡ್. ಪ್ರಶ್ನೆ ಇಪ್ಪತ್ತೆರಡು, ಕೆಳಗಿನವುಗಳಲ್ಲಿ ಪೆಟ್ರೋ ರಾಸಾಯನಿಕಗಳಿಂದ ತಯಾರಿಸಲ್ಪಡುವ ವಸ್ತುಗಳ ಗುಂಪು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, ಪಾಲಿಥೀನ್, ಸಾಬೂನುಗಳು, ಅಕ್ರಿಲಿಕ್, ಕೀಟನಾಶಕಗಳು. ಇಪ್ಪತ್ತ್ಮೂರನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಓದಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿರಿ. ಪ್ರತಿಪಾದನೆ: ನಮ್ಮ ದೇಶದ ಗ್ರಾಮೀಣ ಭಾಗಗಳಲ್ಲಿ ಜನರು ಇಂಧನವಾಗಿ ಕಟ್ಟಿಗೆ ಬಳಸುವುದನ್ನು ಕಡಿಮೆ ಮಾಡಬೇಕು. ಕಾರಣ, ಇಂಧನವಾಗಿ ಕಟ್ಟಿಗೆಯ ಬಳಕೆ ಅಧಿಕ ಹೊಗೆಯನ್ನು ಉತ್ಪತ್ತಿ ಮಾಡುತ್ತದೆ ಮತ್ತು ಅರಣ್ಯನಾಶಕ್ಕೆ ಕಾರಣವಾಗುತ್ತದೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, ಪ್ರತಿಪಾದನೆ ಮತ್ತು ಕಾರಣ ಎರಡೂ ಸರಿ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇಲ್ಲಿಂದ ಆರಂಭ. ತೊಗರಿ ಸಸ್ಯದ ಬೇರುಗಳ ಗಂಟುಗಳಲ್ಲಿ ಕಂಡುಬರುವ ಉಪಯುಕ್ತ ಸೂಕ್ಷ್ಮಾಣು ಜೀವಿಯೆಂದರೆ? ಸರಿಯಾದ ಉತ್ತರ ರೈಸೋಬಿಯಂ, ಆಪ್ಷನ್ ಎ ಸರಿಯಾಗಿದೆ. ಪ್ರಶ್ನೆ ಇಪ್ಪತ್ತೈದು, ತುಂತುರು ನೀರಾವರಿ ವಿಧಾನಕ್ಕೆ ಸಂಬಂಧಿಸಿದ ಹೇಳಿಕೆಗಳನ್ನು ಗಮನಿಸಿ. ಸರಿಯಾದ ಉತ್ತರ ಆಪ್ಷನ್ ಡಿ, ಒಂದು, ಎರಡು, ಮೂರು. ಇಪ್ಪತ್ತಾರನೇ ಪ್ರಶ್ನೆ, ಸರಿಯಾದ ಉತ್ತರ ಆಪ್ಷನ್ ಬಿ, ಎ ಮತ್ತು ಆರ್ಗಳೆರಡೂ ಸರಿ ಮತ್ತು ಎಗೆ ಆರ್ ಸರಿಯಾದ ವಿವರಣೆಯಾಗಿದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು, ಉತ್ತರ ಕರ್ನಾಟಕದ ರೈತರು ಒಂದು ಋತುವಿನಲ್ಲಿ ತೊಗರಿ ಬೆಳೆಯನ್ನು ಬೆಳೆದರೆ ಮುಂದಿನ ಋತುವಿನಲ್ಲಿ ಜೋಳವನ್ನು ಬೆಳೆಯುತ್ತಾರೆ. ಈ ವಿಧಾನದ ಪ್ರಮುಖ ಉದ್ದೇಶವೆಂದರೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಮಣ್ಣಿಗೆ ನೈಟ್ರೋಜನ್ ಮರುಭರ್ತಿ ಮಾಡುವುದು. ಪ್ರಶ್ನೆ ಇಪ್ಪತ್ತೆಂಟು, ಕೃಷಿ ವಿಜ್ಞಾನಿಗಳು ರೈತರಿಗೆ ಅತಿ ಹೆಚ್ಚು ರಾಸಾಯನಿಕ ಗೊಬ್ಬರಗಳನ್ನು ಬಳಸದಂತೆ ಸಲಹೆ ನೀಡುತ್ತಾರೆ. ಇದರ ಹಿಂದಿನ ಕಾರಣಗಳೆಂದರೆ? ಸರಿಯಾದ ಉತ್ತರ ಆಪ್ಷನ್ ಡಿ, ಎರಡು, ಮೂರು, ನಾಲ್ಕು. ಇಪ್ಪತ್ತೊಂಬತ್ತು ಪ್ರಶ್ನೆ ಇಪ್ಪತ್ತೊಂಬತ್ತು, ಕೆಳಗಿನವುಗಳಲ್ಲಿ ಔಷಧಿಗಾಗಿ ಬಳಸುವ ಉಪಯುಕ್ತ ಸೂಕ್ಷ್ಮಾಣುಜೀವಿ.
ಆಪ್ಷನ್ ಸಿ ಪೆನ್ಸಿಲಿಯಂ ಸರಿಯಾದ ಉತ್ತರ. ಪ್ರಶ್ನೆ ಮೂವತ್ತು, ಈ ಚಿತ್ರದಲ್ಲಿನ ಸೂಕ್ಷ್ಮಜೀವಿಯನ್ನು ಗುರುತಿಸಿ. ಸರಿಯಾದ ಉತ್ತರ ಆಪ್ಷನ್ ಬಿ ಬ್ರೆಡ್ ಮೌಲ್ಡ್. ಪ್ರಶ್ನೆ ಮೂವತ್ತೊಂದು, ರವಾ ಇಡ್ಲಿಯ ಹಿಟ್ಟನ್ನು ಹುದುಗುವಂತೆ ಮಾಡುವ ಮೊಸರಿನಲ್ಲಿರುವ ಸೂಕ್ಷ್ಮಜೀವಿ. ಸರಿಯಾದ ಉತ್ತರ ಆಪ್ಷನ್ ಡಿ ಲ್ಯಾಕ್ಟೋಬ್ಯಾಸಿಲಸ್. ಪ್ರಶ್ನೆ ಮೂವತ್ತೆರಡು, ಉಪ್ಪಿನಕಾಯಿ ತಯಾರಿಸುವಾಗ ಸೋಡಿಯಂ ಬೆಂಜೋಯೇಟನ್ನು ಸೇರಿಸಲಾಗುತ್ತದೆ ಏಕೆಂದರೆ ಅದು. ಸರಿಯಾದ ಉತ್ತರ ಆಪ್ಷನ್ ಎ ಸಂರಕ್ಷಕ. ಪ್ರಶ್ನೆ ಮೂವತ್ತ್ಮೂರು, ವಿಜ್ಞಾನಿಗಳು ಹಾಗೂ ಅವರ ಅನ್ವೇಷಣೆಗಳನ್ನು ಹೊಂದಿಸಿ ಮತ್ತು ಸರಿಯಾದ ಆಯ್ಕೆಯನ್ನು ಗುರುತಿಸಿ. ಇಲ್ಲಿ ಆಪ್ಷನ್ ಸಿ ಒಂದು ಬಿ, ಎರಡು ಡಿ, ಮೂರು ಎ, ನಾಲ್ಕು ಸಿ. ಪ್ರಶ್ನೆ ಮೂವತ್ತ್ನಾಲ್ಕು, ಇಲ್ಲಿ ಕೊಟ್ಟಿರುವ ಹೃದಯದ ಚಿತ್ರವನ್ನು ಗಮನಿಸಿ. ಗುರುತಿಸಿರುವ ಭಾಗ ಎಕ್ಸ್ನ ಹೆಸರು, ಲಕ್ಷಣ ಮತ್ತು ಕಾರ್ಯವೆಂದರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಭಿಧಮನಿ ತೆಳುವಾದ ಭಿತ್ತಿ ದೇಹದಿಂದ ಹೃದಯಕ್ಕೆ ರಕ್ತವನ್ನು ಸಾಗಿಸುತ್ತದೆ. ಪ್ರಶ್ನೆ ಮೂವತ್ತೈದು, ಇವುಗಳಲ್ಲಿ ಏಕಲಿಂಗಿ ಹೂಗಳನ್ನು ಹೊಂದಿರುವ ಸಸ್ಯ. ಸರಿಯಾದ ಉತ್ತರ ಆಪ್ಷನ್ ಡಿ ಸೌತೆಕಾಯಿ. ಇಲ್ಲಿಯವರೆಗೆ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೂವತ್ತೈದು ಪ್ರಶ್ನೆಗಳ ಕೀ ಉತ್ತರಗಳನ್ನು ನೋಡಲಾಯಿತು. ಈ ಪ್ರಶ್ನೆಗಳಿಗೆ ಕೀ ಉತ್ತರಗಳನ್ನು ತಯಾರಿಸಿದ ಶ್ರೀ ಬಸವರಾಜ್ ಕರೂರ್, ಶಿಕ್ಷಕರು, ಕೆ ಜಿ ಎಸ್ ಗರಗ್ ಇವರಿಗೆ ಧನ್ಯವಾದಗಳು. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.